ಏನಕ್ಕೆ ಯೂಟ್ಯೂಬ್ ಚಾನಲ್ ಮಾಡ್ಬೇಕಣ್ಣ ಇದಕ್ಕೆ? ಇಷ್ಟೊಂದು ಬರ್ರಪ್ಪ, ಎಲ್ಲರೂ ಬರ್ರಿ. ಯಾರು ಆಸಕ್ತಿ ಉಳ್ಳವ್ರು ಅಂತಾರೆ ಇದ್ರು. ಈಗ ಅವ್ರು ಏನು ನನಗೆ ಜಡ್ಜು ತೀರ್ಮಾನ ಕೊಟ್ರಿ ಹೇಳಿ, ಏನಂತ ಕೊಟ್ರಿ ಹೇಳಿ ನಮ್ಮ ಜಡ್ಜು? ಏನಪ್ಪ ನಿಮಗೆ ಅಲ್ಲಿರೋ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಮಾತಾಡಿ ಇವರಿಗೆ ಕರೆಸಿ, ಹಾಂ ಮಾತಾಡಿ, ಹಾಂ ಅಲ್ವಾ?
ಹಾಂ, ಮಾತಾಡಿ ಕರೆಸಿ ಇವ್ರಿಗೆ ಏನು ಏನು ಏನ ಇದು ಬಂದದ ಅದನ್ನು ಕೊಡಿಸಿ ಅಲ್ವ?
ಈಗ ನಾನು ಈಗ ಅವ್ರು ಕರೆಸ್ದಾಗ ಏನ್ರಣ್ಣ, ನೀವೆಲ್ಲ ಇಷ್ಟು ಕಷ್ಟಪಟ್ಕೊಂಡು ಬಂದಿದ್ದೀರಿ, ಅವ್ರು ಕರೆಸ್ದಾಗ ನಾನು ಹೋಗ್ಬಿಟ್ಟು ನನ್ನ ಕೈಯಾಗಳು ದುಡ್ಡು ಹಾಕೊಂಡು ಇವತ್ತು ನೋಡಿ ನಾನು ಅಲ್ಲಿ ಏನು ಹೇಳಿದೆ, ಬೆಳಿಗ್ಗೆ ಒಂದು ಗಂಟೆ ಟ್ರೈನ್ ಮಿಸ್ ಆಗೋ ಹೊತ್ತಿಗೆ ನಾವು ಇಷ್ಟೊತ್ತಿಗೆ ಬಂದಿದ್ದೀವಿ.
ಹೌದು
ಬನ್ನಿ ಒಂದು ನಿಮಿಷ ಮಾತಾಡಿರಂತೆ.
ಮೇಡಮ್, ನಾ ಒಂದು ಹೇಳ್ತೀನಿ ಕೇಳ, ಎಲ್ಲರೂ ಆಗಲ್ಲ.
ಒಂದು ಒಂದು ಗಂಟೆ ಟ್ರೈನ್ ನಾನು ಮಿಸ್ ಆಗೋ ಹೊತ್ತಿಗೆ ಬೆಳಿಗ್ಗೆ ಐದುವರೆಗೆ ಮನೆ ಬಿಟ್ಟು ಆ ಚನ್ನರಾಯಪಟ್ಟಣ ಬಂದು, ಚನ್ನರಾಯಪಟ್ಟಣ ಟ್ರೈನ್ ಹತ್ಕೊಂಡು ಯಶವಂತಪುರ ಬಂದು, ಯಶವಂತಪುರದಿಂದ ಮೆಟ್ರೋ ಹತ್ಕೊಂಡು ಇಲ್ಲಿಗೆ ಬರೋ ಹೊತ್ತಿಗೆ ನೀವೆಲ್ಲ ಬಂದು ರೀಚ್ ಆಗಿದ್ರಿ ಅಲ್ಲ?
ಹೌದು ಹೌದು.
ಆ್ಯಕ್ಚುಲಿ ನಿಮ್ದೇನೂ ಇಲ್ಲ ಇಲ್ಲಿ, ನಿಮ್ದೇನಾರು ಇದೆಯಾ?
ಹಾಂ, ಏನು ಏನೂ ಇಲ್ಲ.
ಹಾಂ, ನಿಮ್ದೇನು?
ಈಗ ಏನು ಅವ್ರ ಕೆಲಸ ಇಲ್ಲದೆ ಅವ್ರ ಕೆಲಸ ಮಾತಾಡ ಮೈಸೂರು ಸರ್ಕಲ್ಲು.
ಚಿಕ್ಕಮಗಳೂರು ಸರ್ಕಲ್ಲು ನಾನು ಎಲ್ಲ ಸರ್ಕಲ್ನೂ ನಾನು ನೋಡೋಣ ಅಂತಲೇ ನಾನು ಯೂಟ್ಯೂಬಿಗೆ ಬಿಟ್ಟೆ ಅಣ್ಣ. ಈಗ ನಿಮಗೆ ನಿಮ್ಮ ಕಲಬುರ್ಗಿದಿತ್ತು, ಅಲ್ಲಿ ಕಲಬುರ್ಗಿ ಪೀಠಕ್ಕೆ ಬಂದು ನಾನು ಮಾಡಬೇಕಿತ್ತು, ಅವತ್ತು ಹುಷಾರಿರ್ಲಿಲ್ಲ, ಅಡ್ಮಿ ಅಡ್ಮಿಟ್ ಆಗಿದ್ದೆ, ಹಾಗಾಗಿ ಬರೋಕ್ಕಾಗಲಿಲ್ಲ. ಪಾಪ ನೀವು ಬಂದು ಈ ಮುಖಗಳು ಬಿಟ್ಕೊಂಡು ಬಂದ್ಬಿಟ್ಟು ಈಗ ಕಷ್ಟಪಟ್ಕೊಂಡು ಇದು ಮಾಡ್ತಾ ಇದ್ದೀರಲ್ಲ, ನಿಮ್ಮ ಜೀವನ ಮುಂದಿನ ಜೀವನ ಹೆಂಗೆ? ಈಗ ಅವ್ರು ಏನು ಹೇಳಿದ್ರು ಜಡ್ಜಿ ನನಗೆ, ನೀವು ಹೋಗಮ್ಮ ಕರೆಸ್ತೀನಿ, ಹಾಂ ಬನ್ನಿ ಈ ಕಡೆಗೆ, ನಾನು ಕರೆಸ್ತೀನಿ, ನಿಮ್ಮ ಕರ ಹೇಳ ಅವ್ರ ಡೈರೆಕ್ಷನ್ ಏನು ಕೊಟ್ಟರು ಇವ್ರನ್ನ ಕರೆಸಿ ಅವ್ರು ಏನು ಕೇಳವ್ರೆ ಅದು ದಾಖಲೆ ಎಲ್ಲ ಕೊಟ್ಬಿಡಿ ಅಂದರು.
ಹೌದು ಹೌದು
ಇಡೀ ಚಿಕ್ಕಮಗಳೂರು ಸರ್ಕಲ್ಗೆ ನಾನು ಏನು ಹೇಳಿದೆ, ಪಾಳಿ ವ್ಯವಸ್ಥೆ ಆಗಿ ಎಲ್ರಿಗೂ ಪಾಳಿ ವ್ಯವಸ್ಥೆ ಆಗಿರಬೇಕು, ನೆಡುತೊಪ್ಪು ಕಾವಲುಗಾರರಿಗೆ E S I P F ಇರಬೇಕು, ನಿಗದಿತ ಅವಧಿಗೆ ವೇತನ ಕೊಡಬೇಕು, ಪ್ರತಿಯೊಂದನ್ನು ನಾನು ಮಾತಾಡಿದ್ನೇ ಇಲ್ವಾ ಅಲ್ಲಿ?
ಹಾಂ, ಅಲ್ಲೇ ಮಾತಾಡ್ರಿ.
ಮಾತಾಡಿದೆ ಇಲ್ವಲ್ಲ?
ಹೌದು
ಎಷ್ಟು ಬೆಳಿಗ್ಗೆ ನಾವು ಹನ್ನೊಂದು ಗಂಟೆಗೆ ಬಂದವರು ಒಂದು ಗಂಟೆವರೆಗೂ ನಮ್ಮ ಕೇಸ್ನ ಫೈಲ್ ಹಂಗೆ ಇಟ್ಕೊಂಡಿದ್ರು.
ಹೌದು ಹೌದು ಮೇಡಮ್.
ಪಾಪ ತುಂಬ ಚೆನ್ನಾಗಿ ಮಾತಾಡಿದ್ರು ಮಾತ್ರ ಜಡ್ಜು ಅಲ್ವಾ?
ಹಾಂ
ಇಷ್ಟೆಲ್ಲ ಮಾತಾಡಿ ನಿಮಗೆ ನಿಮ್ಗೆ ಸಂಬಂಧನೇ ಇಲ್ಲ ಪಾಪ. ನೀವು ರಾಯಚೂರಿಂದ ಕಲಬುರಗಿಯಿಂದ ಇಲ್ಲಿ ತನಕ ಬಂದಿದ್ರಿ.
ಹೌದು,
ನಮ್ಮ ಕಡೆಯವರೆಲ್ಲ ಏನು ಮಾಡ್ತಾವ್ರಣ್ಣ, ಮಾತಾಡ್ರಣ, ಏನು ಮಾಡ್ತಾವ್ರೆ ಇವ್ರು? ಹಾಗಾದ್ರೆ ಇವ್ರು ಮನುಷ್ಯರೇ ಅಲ್ವಾ?
ಅಲ್ಲಮ್ಮ ಬಂದಿಲ್ಲಲ್ಲ ಅವ್ರು, ಏನು ಮಾಡ್ತಾರೆ?
ಹಾಗಾದ್ರೆ ಹಾಂ, ನಾನು ನಾನೀಗ ಹೋಗಿ ಚಿಕ್ಕಮಂಗ್ಳೂರ್ಗೆ ಹೋಗಿ ಮೈಸೂರಿಗೆ ಹೋಗಿ ಇವತ್ತಿದ್ದಿತ್ತು ಎರಡು ಕೇಸು, ಅದನ್ನೆಲ್ಲ ಅವ್ರ ದಾಖಲೆಗಳಲ್ಲಿ ನಿಸ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆ ಮನೆ ಬಾಗ್ಲಿಗೆ ಹೋಗಿ ಕೊಡ್ಲಾ? ಕದ ತಟ್ಟಿ ಕದ ತಟ್ಟಿ.
ಅಷ್ಟನ್ನೇ ಆಗ್ಯದ, ಅದನ್ನೇ ಆಗ್ಯದ ಈಗ.
ಹಾಂ, ಯಾಕೆ ಬೇಕ್ರಣ್ಣ ಈ ಹೋರಾಟ ನನಗೆ? ಏತಕ್ಕೆ ಯಾತಕ್ಕೆ ಬೇಕು ಹೋರಾಟ? ಹತ್ತು ರೂಪಾಯಿ ದುಡಿಯೋಕೆ ನನ್ಗೆ ಯೋಗ್ತಿ ಇಲ್ಲ.
ಈ ಥರ ಈಗ ಏನು ಮೇಡಮು ಈ ಥರ ಮಾಡಿದ್ದಲ್ಲ ಇಲ್ಲಿ ಅಲ್ಲಿ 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 ಚಿಕ್ಕಮಗಳೂರು ಮೈಸೂರ್ದೇನು ತೀರ್ಮಾನ ಆಗ್ಯದಲ್ಲ, ನಮ್ದು ಹಾಗೆ ತೀರ್ಮಾನ ಆಗಬೇಕು
ಮೆಟ್ರೋದಲ್ಲಿ ದುಡ್ಡು ಕೊಟ್ಬಿಟ್ಟು ಬರ್ತೀನಿ, ಬಸ್ ಫ್ರೀ ಐತೆ, ಟ್ರೈನಿಗೆ ಬಂದ್ಕೊಂಡು ಮೆಟ್ರೋದಲ್ಲಿ ಬರ್ತೀನಿ. ಹ್ಞೂ
ನಮ್ಮದು ಗುಲ್ಬರ್ಗ ಮಾಡ್ಬೇಕು,
ಇಲ್ಲ, ನಾನು ಅಲ್ಲಿಗೆ ಬರ್ತೀನಿ ನಾಳೆನೇ,
ಕಲಬುರಗಿ.
ಕಲಬುರ್ಗಿ
ಇವತ್ತು.
ಅಲ್ಲಮ್ಮ ಬರೀ ಅಮ್ಮ, ನಮ್ಗೆ
ಹಾಂ,
ಮಾಡಮ್ಮ.
ಅದು ಮಾತಾಡೋದು ಈಗ ಇಡೇ
ಇಲ್ಲ ಹೌದು ಹನುಮಂತಪ್ಪ, ನಮ್ದು
ಹೌದು, ಏನು
ಮಾಡಬೇಡಮ್ಮ, ನಾವು ಬೇಕಾದ್ರೆ ಮಾತಾಡೋದು ಬೇಡ.
ಏನು ತೀರ್ಮಾನ ಆಗಿದೆ ಇವತ್ತು ಚಿಕ್ಕಮಗಳೂರ್ದು ಚ ಮೈಸೂರ್ದು ಏನು ತೀರ್ಮಾನ ಮಾಡ್ಯಾರ ಸಾಯ್ ಜಡ್ಜ್ ಸಾಹೇಬ್ರು ಏನು ಕೊಟ್ಟಿದ್ದಾರಲ್ಲ, ಹಾಂ ಆ ಥರ ನಮ್ಮದೇ ಆಗಬೇಕು ಈಗ ಅಲ್ಲಿ ನಮ್ಮ ಕಲಬುರಗಿಯಲ್ಲಿ.
ಹ್ಞೂ ಹೌದು ಹೌದಣ್ಣ, ಈಗ ನಾಳೆ ನಾನು ಇಲ್ಲಿಂದ ಇಲ್ಲಿಂದ ಹೋದ ಕೂಡಲೇ.
ಹಾಂ, ಯಾರು ಬರ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ನಾವು ಏನಾದ ಕಷ್ಟಪಟ್ಟು ನಾವು ಬಂದೀವಿ.
ನೋಡಮ್ಮ, ಅಲ್ಲಿ ಬಾರದು ಬರ್ತೀವಿ ಈ ಕಡೆ, ನಮ್ಗೆ ಇದು ಮಾಡಕ್ಕೆ
ನಾವು
ಹ್ಞೂ
ಬರಲ್ಲ. ಹಾಂ,
ತೊಂಬತ್ತೈದು ತೊಂಬತ್ತಾರರಿಂದ ದುಡ್ತಾ ಇದ್ದೀವಿ.
ಹ್ಞೂ
ಇವತ್ತು ನಾಳೆ ನಾವು ಏನಾಗ್ತದ ಸುಮ್ಮನೆ ಮನೆಗೆ ಹಾಂ
ಅಲ್ಲ, ಅವ್ರ ಹಂಗೆ ನಾವು ಮಾಡಲ್ಲಮ್ಮ, ನಿಮ್ಗೆ ಮೊದ್ಲು ಹೇಳ್ತೀವಲ್ಲ, ಅವ್ರ ಹಂಗೇನು ಮಾಡಲ್ಲ ನಾವು.
ಈಗ ಈಗ ಏನಾಗ್ತದ, ನಾಳೆ ನಾವು ಬರೀ ಕೈಲೇ ಮನೆಗೆ ಹೋಗ್ಬೇಕಾಗ್ತದ.
ಹೌದು,
ಇದು ಏನದ ಕೊಡ್ಬಿಡ್ರಿ, ಹಂಗೆ ಮಾಡ್ಬೇಕಲ್ಲಮ್ಮ.
ಸ್ವಲ್ಪ ಶಕ್ತಿ ಇರ್ತದ ಮೇಡಮ್, ಈಗ ಐದಾರು ವರ್ಷ ಶಕ್ತಿ ಇರ್ತದ, ಅವಷ್ಟು ಆ ತನಕ ದುಡಿತೀವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅವತ್ತು ಶಕ್ತಿ ಇರ್ಲಾರ್ದಾಗ ನಾವು ಸುಮ್ಮನೆ ಮನೆಗೆ ಕಳಿಸ್ಬಿಡ್ತಾರ.
ಹೌದು, ಕಳಿಸ್ತಾರೆ, ಗ್ಯಾರಂಟಿ ಕಳಿಸ್ತಾರೆ, ಮನೆಗೂ ಕಳಿಸ್ತಾರೆ, ಸ್ಮಶಾನಕ್ಕೂ ಕಳಿಸ್ತಾರೆ.
ಹಾ
ನೋಡಿ, ನಾನು ನೋಡೋಣ ಅಂತ ಹೇಳ್ಬಿಟ್ಟು ಬಂದರೆ ಬನ್ನಿ, ಬಿಟ್ಟರೆ ಬಿಡಲಿ, ನಿಮ್ಗೆ ಅನುಕೂಲ ಇದ್ದವ್ರು ಬನ್ನಿ ಅಂತ ಹೇಳಿದ್ನಲ್ಲ.
ಹಾ
ಒಬ್ಬ ಒಂದು ಪಿಳ್ಳೆ, ನೀವು ಐದು ಜನ ಇಲ್ಲ ಅಂದರೆ ನಾನು ಒಬ್ಬಳೇ ಇಲ್ಲಿ ಒದ್ದಾಡಬೇಕಿತ್ತು. ನನ್ನನ್ನು ಯಾರು ನಂಬ್ತಿದ್ರು ಅಲ್ಲೇನು ವೀಡಿಯೋ ಮಾಡಕ್ಕೆ ಬಿಡ್ತಾರಾ? ನಿಮ್ಮ ಎದುರಿಗೆ ಎಷ್ಟು ಕೂಲಂಕುಷವಾಗಿ ಎರಡೆರಡು ಸರಿ ಕರೆದು ಕೂತ್ಕೋ ಅಂತ ಹೇಳಿ ಅವ್ರುಗಳಿಗೆಲ್ಲ ಫೋನ್ ಮಾಡಿ ಇಮ್ಮಿಡಿಯೇಟಾಗಿ ಇವ್ರಿಗೆಲ್ಲ ದಾಖಲೆಗಳು ಕೊಡಿ, ಒಂದು ಅನುಕೂಲ ಆಗಲಿ ಇವ್ರಿಗೆ ಅಂತ ಜಡ್ಜೇ
ಇನ್ನು ಯಾರಿಗನ ಈಗ
ನೋಡ್ರಿ ಯಾಕಡೆ ನೋಡ್ರಿ, ರಸ್ ತತ್
ಹೇಳ್ತಾ ಇದ್ದಾರೆ.
ಮೇಡಮು,
ಆ
ರಸ್ ತತ್
ಅಲ್ಲ ಅಣ್ಣ, ನಾನು ಹೇಳ್ತಿರೋದು ಇಷ್ಟೇ, ಬನ್ನಿ, ಜಡ್ಜ್ ಸಾಹೇಬ್ರುಗಳೇ ಹೇಳ್ತಾ ಇದ್ದಾರೆ.
ಹೌದೌದು ಮೇಡಮು, ಅವರು ಈಗ ಅವರು ಕರೆಸಿ ಮಾಡ್ತಾರೋ ಬಿಡ್ತಾರೋ ಅದು ಮುಂದಿನ ವಿಷಯ.
ಆ ಅದ್ರ ಅದ್ರಲ್ಲಿ ನಮ್ದೇನ್ರಣ? ಹಾಂ ಹ್ಞೂ
ಆ ಯಾರಿಗೆ ಮಾಡಂಗೆ ಮಾಡಿ ನಮ್ಮ ರಾಯಚೂರವ್ರಿಗೆ ಅಂತ ಮಾಡ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಒಂದು ನಾಲ್ಕು ಜನ ಇದ್ದೀವಿ ಅಲ್ಲಿ, ನಾಲ್ಕು ಜನದಾಗ ನೀವು ಹೋಗ್ಯಾನ ನಾನು ನಮಗೆ ಮೇಡಮ್ ಅವರು ಪರಿಚಯ ಇಲ್ಲ,
ಬನ್ನಿ ಅಣ್ಣ, ಬನ್ನಿ. ಯಾಕೆ?
ನಾನು ಜಮ್ಮಪ್ಪಗ ಅಂತ ಅವ್ರಿಗೆ ಕಳಿಸ್ತೀನಿ ಕಳಿಸ್ಕೊಡ್ತೀನಿ.
ಅಲ್ಲ ಅಲ್ಲ, ನಾನು ನಿಮ್ಗೆ ಏನಂದೆ, ಪಾಪ ಅತಿ ಅತಿ ಬಡವ್ರು ಇದ್ದೀರಿ, ನಿಮ್ಮ ಪ್ರಕರಣ ಏನಿಲ್ಲ, ನಾನು ಓಪನ್ ಆಗೇ ಬಿಟ್ಟಿದ್ದೀನಲ್ವಾ. ಚಿಕ್ಕಮಂಗ್ಳೂರ್ದು
ಎಲ್ಲೇನ ಕುಂತು ಮಾತಾಡಮ್ ಬರ್ರಿ ಒಂದು.
ಅಲ್ಲಿ ಇದಕ್ಕೆ ಹೋಗೋಣ, ಲೋಕಾಯುಕ್ತ ಆಫೀಸ್ಗೆ ಹೋಗೋಣ.
ಹಾಂ, ಲೋಕ
ಇರ್ತಾರೆ ಮೇಡಮ್, ಊಟಕ್ಕೆ ಹೋಗಿರ್ತಾರ, ತಿಂಡಿಗೆ ಹೋಗಿರ್ತಾರ.
ಲೋಕಾಯುಕ್ತ ಏನಣ್ಣ, ಊಟ ನೋಡೋಣ, ಊಟ ಊಟ ನೋಡ್ಕೊಂಡು ಅಲ್ಲಿ ನೋ ಅಲ್ಲಿ ಊಟಕ್ಕೆ ಅವ್ರು ಏನಾರು ಹೋಗಿದ್ರೆ ನಾವು ಕೂಡ ಊಟಕ್ಕೆ, ನಾನು ತಂದಿರೋದು ಪಲಾವು ಬಾಕ್ಸಲ್ಲೇ ಐತೆ, ನಾನು ಅದನ್ನೇ ತಿನ್ಕತೀನಿ, ಬನ್ನಿ ನಿಮ್ಗೆ ಊಟ ಕೊಡಿಸ್ತೀನಿ.
ಹಾಂ
ಪಾಪ ಅಷ್ಟು ದೂರದಿಂದ ಬಂದಿದ್ದೀರಾ.
ಇಲ್ಲ ಮೇಡಮು, ನಾವು ಕೊಡ್ಸೋದು, ನಾವು ನೀವ್ಯಾಕೆ ಕೊಡಿಸ್ರಿ ಮೇಡಮು?
ಇಲ್ಲ ಇಲ್ಲ, ನೀವು ಕೊಡ್ಸಂಗಿಲ್ಲ, ನಾನೇ ಕೊಡಿಸ್ಬೇಕು, ನಾನೇ ಕೊಡಿಸ್ಬೇಕು.
ನೀವು ಹೆಣ್ಮಕ್ಳು, ನೀವು ನಾನು ನಾನು ಏನು ಹೇಳ್ತಿರೋದು, ನೀವು ಹುಷಾರಿಲ್ಲ ಅಂತ ನಾವೆಲ್ಲ ಮುಖ ನೋಡಿ
ಅಕ್ಕ ಅದು ಹೋಲ್ ಬಿಡ, ನಾವು ಒಂದು
ಹ್ಞೂ
ನಾವು ಬರ್ಬೇಕಂತ ಎಷ್ಟು ಇದು ಮಾಡಿ ಎಲ್ಲರಿಗೆ ಬೇಜಾರು ಮಾಡಿ ಎಲ್ಲಿಗೆ ಅಂಜಲಿ ಮಲ್ಲಪ್ಪಗೆ ಎಷ್ಟು ಮೂರು ದಿನ ಸಹ ಫೋನ್ ಮಾಡಿವಿ.
ಹೇಳ್ತೀವಿ ಈಗ ಅದು ವಿಡಿಯೋ ಮಾಡಿದ್ರೆ ಕಟ್ ಮಾಡಕ್ಕೆ ಹೇಳ್ತೀನಿ.
ಹಾಂ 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 ಇವರು ಹಾಂ ಹಾಂ
ಈಗ ಹನುಮಂತಪ್ಪನ ಅದಾನ, ಕೋತಾಳ ಹನುಮಂತಪ್ಪ, ವೆಂಕಪ್ಪನ ಅದ, ಅಯ್ಯೋ
ಭೀಮಣ್ಣ
ಭೀಮಣ್ಣ, ಹಾಂ ಎಲ್ಲರಿಗೆ ಫೋನ್ ಮಾಡ್ಕೊಂಡು ಈಗ ಹೇಳು, ಇಲ್ಲಿ ಎದುರಿಗಾರ ಸುಮ್ಮನೆ ಸುಳ್ಳು ಸುಳ್ಳು ಮಾತು ಹೇಳಿ ಇದು ಮಾಡಲ್ಲ ನಾವು.
ಹಾಂ ಭೀಮಣ್ಣ ಹಾಂ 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 ಹೌದು
ನೋಡಮ್ಮ, ಎಷ್ಟು ಮಂದಿನ ಕೂಡಿಸಿದ್ರೆ ಆಗಲ್ಲ ಕೆಲಸ.
ಭೀಮಣ್ಣ ಹಾಂ
ಹಾಂ
ಬರೋದು ನಾವು ನಾಲ್ವರು ಐದು ಮಂದಿ ಅಷ್ಟೇ ಮುಗೀತು.
ಅಲ್ವೇನಣ್ಣ?
ಹಾಂ
ನನಗೂ
ಯಾಕ ನಾ ಒಂದು ಕಟ್ ಮಾಡಕ್ಕೆ ಹೇಳ್ತ ನಾನು.
ಹಾಂ, ನಾವು
ಹಾಂ
ನೀನು ನಾಲ್ಕು ಮಂದಿಗೆ ಎಷ್ಟು ಕೇಳುತ್ತೆ ಕೇಳ್ಬಿಡ ಆ ಕಡೆ ಹೋಲ ಕಡೆ.
ಹ್ಞೂ
ನೀನು ಯಾವ ಯಾವ ಮಾಡ್ತಾ ಗೊತ್ತಿಲ್ಲ ನಮಗೆ. ಈಗ ಮಾತಾಡಿದ್ರೆ ನಾನು ಒಪ್ಪಿದ್ದು ನಾನು ಅದ್ರಾಗ ಮಾತಾಡು.
ಇಲ್ಲ, ನಾನೀಗ
ನಮ್ಮ ಮಾಡ್ಬೇಕು
ಹಾಂ, ನಮ್ಮ ಓಚರ್ಗಳು ಎಲ್ಲ ತಂದಿವಮ್ಮ ನಾವು ಆಫೀಸ್ ತಕೊಂಬಂದ್ವಿ ಅದು ಟ್ರಕ್ಕಿನಾಗ
ನಾಳಿಕೆ ಹೋಗ್ಬಿಟ್ಟು ನಿಮ್ಮ ನಿಮ್ಮ ಬನ್ನಿ ಬನ್ನಿ. ಹಾಂ,
ತಗೊಂಬಂದೀವಿ ನಾವು.
ಎಲ್ಲ ತಕೊಂಬಂದ್ವಿ ನಾಲ್ಕು ಮಂದಿ.
ಹಾಂ ಲೋಕಾಯುಕ್ತ ನೋಡ್ಕೊಂಡು ಅಲ್ಲಿ ಊಟ ತಿಂಡಿ ತಿನ್ನೋದು ಏನು ಮಾಡ್ತೀವಿ
ಅಲ್ಲಿ ಅಲ್ಲಿ ಲೋಕಾಯುಕ್ತ ಲೋಕಾಯುಕ್ತಗೆ ಹೋಗಿ
ಅಲ್ಲೇ ಹೋಗ ಲೋಕಾಯುಕ್ತದಾಗ
ಗೊತ್ತಿಲ್ಲ.
ನೋಡ್ಬಿಟ್ಟು ಹೋಗೋಣ.
ಹೋಗಿ ನೀವು ಮಾತಾಡ್ರಿ ಒಮ್ಮೆ ಅದ.
ಏನಣ್ಣ, ಲೋಕಾಯುಕ್ತಗೆ ಹೋಗ್ಬಿಟ್ಟು ನೋಡೋಣ.
ಹಾಂ
ನನಗೆ ನೋಡೋಣ ಅಂತಲೇ ಅಲ್ಲ, ಯಾರು ಬಂದ್ರೂ ನಾನು ಬರ್ತೀನಿ, ಯಾರು ಬರಲಿಲ್ಲ ಅಂದ್ರೂ ನಾನು ಬರ್ತೀನಿ. ನಾನು ಹಾಕಿದ್ದೀನಿ ಕಷ್ಟಪಟ್ಟು, ವರ್ಷಾನುಗಟ್ಲೆ ಕಾಯ್ದಿದ್ದೀನಿ, ನಾನು ಬಂದು ಮಾಹಿತಿ ಪಡ್ಕೊತೀನಿ. ಇವ್ರಿಗೆ ನಾನು ಇವ್ರೇನು ಏನು ಅಂತ ತಿಳ್ಕೊಂಡವ್ರು ಅಟ್ಲೀಸ್ಟು ಹಾಂ ಏನು ಅಂತ ತಿಳ್ ಇವ್ರ ಜೀವ ಈ ಜೀವನ ಪೂರ್ತಿ ಇವ್ರಿಗೇನು ಅನುಕೂಲ ಆಗೋದಿಲ್ಲ ಅಣ್ಣ,
ನಾವು ಆಗಲ್ಲ.
ಓ
ಒಳ್ಳೇದಾಗೋದಿಲ್ಲ. ಒಂದು ಒಂದು ಯಾರಿಗೇನ್ರಣ ಅಂತ ಹಣೆ ಬರ ಬಂದಿರೋದು?
ಅಂತ ಇಲ್ಲಿ ಬಂದಿರೋದು ನೀವೇ. ನಾನೇನು ಸುಳ್ಳು ಹೇಳ್ತಿದ್ದೀನಿ ಅಂದ್ರಣ? ಎಷ್ಟು ಕಷ್ಟಪಟ್ಕೊ ಬಂದನ್ರಣ ಇಲ್ಲಿಗೆಲ್ಲ ನಾನು.